ನಮಸ್ಕಾರಪ್ಪ ಎಲ್ಲರಿಗೂ. ನೋಡ್ರಿ, ಇವತ್ತು ನಮ್ಮ ಸಾಯಿ ಫ್ಯಾಷನ್ ಒಳಗೆ ಫೀವರ್ ಮಲ್ ಕಾಟನ್ ಟ್ರೆಂಡ್ ಇರುವಂಥ ಸಾಡಿಗಳ ಬಂದಾವು. ಯಾರಿಗೆ ಬೇಕಲ್ಲ ಅವ್ರು ಪಟ ಪಟ ಬುಕ್ಕಿಂಗ್ ಮಾಡಿಕೊಡ್ರಿ. ಎರಡು ಒಂದು ಎರಡು ಕಲರ ಬ್ಲೂ ಕಲರ್ ಬಂದಾವು, ಮತ್ತು ಉಳ್ದಿದ್ದು ಏನದಾವ್ರಲ್ಲ ಎಲ್ಲ ನಾಲ್ಕು ಕಲರ ಬ್ಲ್ಯಾಕ್ ಬಂದಾವು. ಒಂದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಆದರೆ ಏನು ರೀ, ಭಾಳ ಅಂದ್ರೆ ಭಾಳ ಪ್ಯೂವರ್ ಮಲ್ರಿ, ಒಂದೀಟು ಮಿಕ್ಸ್ ಅದು ಇದು ಏನು ಇರಂಗಿಲ್ಲ. ಹಾಗಾಗಿ ಪ್ಯೂವರ್ ಮಲ್ ಇರ್ತೈತಿ. ಯಾರಿಗಾದ್ರೂ ಬೇಕಪ್ಪ ಅಂದ್ರೆ ನೀವು ಬುಕ್ ಮಾಡ್ಕೊಳ್ಬೋದು. ನೋಡ್ಬೋದು, ಈ ಥರ ಗೊಂಡೆನೂ ಚಂದ ಕಟ್ಟ್ಯಾರ ನೋಡ್ರಿ. ಪ್ಯೂವರ್ ಕಾಟನ್ದಾಗ ನಾನು ಮುಂದೆ ತೋರಿಸ್ತಾನೆ ನೋಡ್ರಿ. ಪೂರ್ತಿ ಪ್ಯೂವರ್ ಅಂದ್ರೆ ಪ್ಯೂವರ್ ಕಾಟನ್ಲೇನ ಕಟ್ಟ್ಯಾರ ಅಂದ್ರೆ ಸಾಡಿ ಹೆಂಗಿರಬಾರ್ದತ್ ವಿಚಾರ ಮಾಡಿರಿ. ಪ್ಯೂವರ್ ಮಲ್ ಕಾಟನ್ ನೋಡ್ರಿ, ಏನು ಗಂಜಿ ಇರಂಗಿಲ್ಲ, ಏನಪ್ಪ ಮಿಕ್ಸ್ ಇರಂಗಿಲ್ಲ. ಪ್ಯೂವರ್ ಇರೋದಕ್ಕಾಗಿ ಇದೇನು ಅಷ್ಟೊಂದು ದಿಪ್ಪ ಬರಂಗಿಲ್ಲ, ಟ್ರಾನ್ಸ್ಪರೆಂಟ್ ಇರ್ತೈತಿ. ಆದ್ರೇನು ಬ್ಲ್ಯಾಕ್ ಲಂಗ ಹಾಕೊಂಡ್ರೆ ಏನು ಅಷ್ಟೊಂದು ಕಾಣಂಗಿಲ್ಲ. ಯಾಕಪ್ಪ ಅಂದ್ರೆ ಇದು ಬ್ಲ್ಯಾಕ್ ಎಲ್ಲ ಕೆಳಗೆ ಬರ್ತೈತೆ ರೀ, ನಡು ದೇಹದಾಗೆಲ್ಲ ಈ ಥರ ಕಲರ್ ಕಲರ್ ಪಟ್ಟಿ ಬರ್ತಿರ್ತೈತಿ, ಅಷ್ಟೊಂದು ಏನು ಟ್ರಾನ್ಸ್ಪರೆಂಟ್ ಕಾಣಂಗಿಲ್ಲ. ಇದು ಬ್ಲ್ಯಾಕ್ ಏನೈತ್ರಲ್ಲ ಮ್ಯಾಲೆ ನೀರ್ಗಿ ಒಳಗೆ ಬರ್ತೈತಿ, ಮತ್ತು ಕೆಳಗೆ ಕಾಲು ಒಳಗೆ ಈ ಥರ ಬರ್ತೈತಿ. ನಡು ಮಾತ್ರ ಕಲರ್ ಇರ್ತೈತಿ, ಅಷ್ಟೊಂದು ಟ್ರಾನ್ಸ್ಪರೆಂಟ್ ಏನು ಅನ್ಸಂಗಿಲ್ಲ ರೀ. ಈ ಥರ ಇಡೀ ಸಾಡಿನ ಈ ಥರ ಇರ್ತೈತಿ ನೋಡ್ರಿ. ಯಾಕಪ್ಪ ಅಂದ್ರೆ ಈಗ ನಾನು ನಿಮ್ಗೆ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಾಗ ಸಾಡಿ ಓಪನ್ ಮಾಡಿ ತೋರ್ಸಾತನು. ನೋಡ್ಬೋದು ನಿಮಗೆ ಎಷ್ಟು ಲುಕ್ ಕಾಣಕತ್ತೈತಿ ಅಂತ ಹೇಳಿ ನೋಡ್ಬೋದು ರೀ. ಇಡೀ ಸಾಡಿ ಎಲ್ಲ ಈ ಥರ ಕಾಣ್ತೈತಿ ನೋಡ್ರಿ, ಈ ಥರ ಕಾಣ್ತೈತಿ. ಯಾರಿಗೆ ಬೇಕಿರಲಿ ಅವ್ರ ಪಟ ಪಟ ಫುಲ್ ಟ್ರೆಂಡ್ ಐತಿ. ಬರೀ ಜಸ್ಟ್ ಒಂಬತ್ತು ನೂರು ರೂಪಾಯಿಗೆ ನೋಡ್ರಿ. ಯಾರಿಗೆ ಬೇಕಿರಲಿ ಜಲ್ದಿ ಜಲ್ದಿ ಬುಕ್ ಮಾಡಿಕೊಡ್ರಿ. ಯಾಕಪ್ಪ ಅಂದ್ರೆ ಈಗ ಒಮ್ಮೆ ತರಿಸ್ದಾಗಂತಿ ಯೂಟ್ಯೂಬಕ್ಕೆ ಹಾಕಕ್ಕೆ ಆಗಿರಲಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿದ್ದು. ಹಾಗಾಗಿ ಮತ್ತು ತ ಖಾಲಿ ಆದ್ಮೇಲೆ ಮತ್ತೆ ವಿಡಿಯೋ ಮಾಡೋದು ಬೇಡ. ಇವತ್ತು ಜಸ್ಟ್ ಬರ್ ಬರ್ತಾ ತಕ್ಷಣನ ಯೂಟ್ಯೂಬಕ್ಕೆ ಹಾಕಿಬಿಟ್ಟೇನೆ ನೋಡ್ರಿ. ಯಾರಿಗೆ ಬೇಕು ನೋಡ್ರಿ, ಪಟ ಪಟ ಬುಕ್ಕಿಂಗ್ ಮಾಡಿಕೊಡ್ರಿ. ಒಂದೆರಡು ಬ್ಲೂ ಅದಾವು, ಒಂದೆರಡು ನಾಲ್ಕು ಬ್ಲ್ಯಾಕ್ ಅದಾವು, ಮತ್ತು ಹೊಸ ಹೊಸ ಪ್ಯಾಟರ್ನ್ ತರ್ಸೇವಿ. ಯಾರಿಗೆ ಅದು ಬೇಕಪ್ಪ ಅಂದ್ರೆ ನೀವೇನು ಮಾಡಿರಿ, ಬುಕ್ ಮಾಡಿಕೊಡ್ರಿ. ಇವು ನೋಡ್ರಿ ಆಫರ್ ಹಚ್ಚೇವಿ ನವರಾತ್ರಿ ಮತ್ತು ದೀಪಾವಳಿಗೆ ಅಂತ ಹೇಳಿ. ಇವು ಸಾಡಿ ಅಂತಿ ಫುಲ್ ಚಂದು ಅದಾವ್ರಿ, ಮತ್ತು ಕ್ವಾಲಿಟಿನೂ ಸಖತ್ತಾಗ್ಯದಾವ ನೋಡ್ರಿ. ಯಾರಿಗೆ ಆದರೂ ನಿಮಗೆ ಬೇಕಪ್ಪ ಅಂದ್ರೆ ಪಟ್ನ ಬುಕ್ ಮಾಡಿಕೊಡ್ರಿ. ರೇಟ್ ಮಾತ್ರ ಭಾಳ ರೀಸ್ನೇಬಲ್ ರೀ. ಅದೇನು ಅಂತಾರಲ್ಲ ರೀ, ಚಾಲೆಂಜಿಂಗ್ ಪ್ರೈಸ್ ಅಂತಾರಲ್ಲ ಹಂಗೆ ಬರೀ ಎಂಟುನೂರು ರೂಪಾಯಿ ರೀ ಪ್ಲಸ್ ಶಿಪ್ಪಿಂಗು. ಇಲ್ಲೇ ನಮ್ಮ ಊರಾಗ ಆದ್ರೆ ಏನು ಶಿಪ್ಪಿಂಗ್ ಚಾರ್ಜ್ ಇಲ್ಲ ರೀ. ಬೇರೆ ಕಡೆ ಕೊರಿಯರ್ ಮಾಡೋದಾದ್ರೆ ಶಿಪ್ಪಿಂಗ್ ಚಾರ್ಜ್ ರೀ. ಅದ್ರೊಳಗೆ ಕಲರ್ಗಳು ಅದಾವೆ ರೀ, ತೋರಿಸ್ತೇನೆ ನೋಡ್ರಿ. ನೋಡ್ಬೋದು, ಇದು ಗ್ರೀನ್ ಕಲರ್ ಅಂತಿ ಬು ಸಖತ್ ಅಂದ್ರೆ ಸಖತ್ ಬಂದೈತೆ ನೋಡ್ರಿ. ಆಮೇಲೆ ಇನ್ನೂ ಒಂದೆರಡು ಅದಾವು, ಅವನು ತೋರಿಸ್ತಾನೆ ನೋಡ್ರಿ. ಇವಂತಿ ನೋಡ್ಬೋದು ರೀ. ಈ ಥರ ಪ್ರೈಸ್ ಅಂತಿ ಪೂರ ನಿಮಗೆ ಪೂರ ಡೋಲಾ ಸಿಲ್ಕ್ ಚಾಲೆಂಜಿಂಗ್ ಅನ್ಬೋದು ರೀ. ಬರೀ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ರೀ. ಮತ್ತು ಏನೈತ್ರಲ್ಲ ಅದು ಶಿಪ್ಪಿಂಗ್ ಚಾರ್ಜ್ ಇರ್ತೈತೆ ರೀ. ಶಿಪ್ಪಿಂಗ್ ಚಾರ್ಜ್ ಇಲ್ದ ಅಂತ ಕೊಡೋಕ್ಕಾಗಂಗಿಲ್ಲ ಸಾಡಿಗಳ. ಯಾರಿಗಾದ್ರೂ ನಿಮಗೆ ಬೇಕಪ್ಪ ಅಂದ್ರೆ ಪಟ್ ಪಟ್ ಬುಕ್ ಮಾಡಿಕೊಡ್ರಿ. ಯಾಕಪ್ಪ ಅಂದ್ರೆ ನೀನು ಈ ಥರದ್ಕ ವಿಡಿಯೋ ಮಾಡಿ ಹಾಕೋತಿಕ ಮೊದ್ಲನ ಎಲ್ಲ ಖಾಲಿ ಆಗ್ಯಾವು. ಜಲ್ದಿ ಜಲ್ದಿ ನೀವು ಆರ್ಡ್ರ್ ಮಾಡ್ಕೊಂಡ್ರಿ ಅಂದ್ರೆ ಈ ಸಾಡಿಗಳನ್ನು ನಿಮ್ಮ ಆಗಿ ಮಾಡ್ಕೋಬೋದು ನೋಡ್ರಿ. ಏನಪ್ಪ ಅಂದ್ರೆ ಇವು ಸಾಡಿ ರೀ ಹೆಂಗದಾವ ಅಂದ್ರೆ ಫುಲ್ ಗ್ರ್ಯಾಂಡ್ ರೀ. ಫಂಕ್ಷನ್ಯಾಗ ನಿಮಗೆ ಇಲ್ಲಪ್ಪ ಅಂದ್ರೆ ಒಂದು ಎರಡು ಸಾವಿರ ಹೊರಗೆ ಅಂಗಡ್ಯಾಗಾದ್ರೂ ಹದಿನೈದು ನೂರದು ಅದಾವ್ರಿ ಇವ. ಇಲ್ಲಿ ನಾನು ಏನು ಮಾಡೇನಿ, ಹೋಲ್ಸೇಲ್ ತಂದು ಹೋಲ್ಸೇಲ್ ಪ್ರೈಸ್ಲೆ ಕೊಡಾಕತ್ತೇನಿ, ಬರೀ ಎಂಟುನೂರು ರೂಪಾಯಿ ನೋಡ್ರಿ, ಚಾಲೆಂಜಿಂಗ್ ಪ್ರೈಸ್ ಗತೆ. ಅದಕ್ಕೆ ನೀವು ತೊಗೊಂಡು ತೊಗೊಳೋರು ಇದ್ರಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನಿಮ್ಮ ಆರ್ಡ್ರನ್ನು ಬುಕ್ ಮಾಡಿಕೊಡ್ರಿ. ಮತ್ತು ಇದೇ ರೀತಿ ನಾನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಇನ್ಸ್ಟಾ ಪೇಜ್ ಸಾಯಿ ಫ್ಯಾಷನ್ ಅಂತೈತಿ, ಅದನ್ನು ಫಾಲೋ ಮಾಡೋದು ಮರಿಬೇಡ್ರಿ, ಫಾಲೋ ಮಾಡಿರಿ. ಮತ್ತು ಯಾರಾದರೂ ನಮ್ಮ ಕಡೆ ತೊಗೊಂಡಿರ್ತಾರಲ್ಲ, ಫೀಡ್ಬ್ಯಾಕ್ ಕೊಡೋದಂತ ಮರಿಬೇಡ್ರಿ. ಮತ್ತು ಇದೇ ರೀತಿ ಯಾವ ಹೊಸ ಪ್ಯಾಟರ್ನ್ ಬರ್ತಾವಲ್ರಿ, ನಾನು ನಿಮ್ಗೆ ವಿಡಿಯೋದಾಗ ಹಾಕ್ತೇನೆ. ಆದಷ್ಟು ನಂಗೆ ವಿಡಿಯೋ ದೊಡ್ಡ ಲಾಂಗ್ ವಿಡಿಯೋ ಮಾಡಿ ಹಾಕಕ್ಕೆ ಆಗತ್ತಿಲ್ಲ, ಶಾರ್ಟ್ಸ್ದಾಗಂತ ತಪ್ಸಾತಿಲ್ಲ. ದಿನ ಶಾರ್ಟ್ಸ್ದಾಗ ಇನ್ಸ್ಟಾದಾಗ ಬಂದ ಬರ್ತೈತಿ. ಇವತ್ತೇನು ಮಾಡೇನಿ ನೋಡ್ರಿ, ಇದು ಲಾ ಲಾಗ್ನ್ಯಾಗ ಹಾಕಾಕತ್ತೇನಿ. ಯಾರ್ಯಾರಿಗೆ ಬೇಕಲ್ಲ ಪಟ್ ಪಟ್ ಬುಕ್ಕಿಂಗ್ ಮಾಡಿಕೊಡ್ರಿ.